ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
Somwarpet ಸಂತೆಯಲ್ಲಿ ಅನಾರೋಗ್ಯದಿಂದ ಮಲಗಿದ್ದ ಅನಾಥನಿಗೆ ಮಾನವೀಯ ನೆರವು, ಕರವೇ ಅಧ್ಯಕ್ಷ ಶಿವರಾಮೇಗೌಡರ ಸೇವೆ ಮೆಚ್ಚುಗೆಗೆ ಪಾತ್ರ. ಸೋಮವಾರಪೇಟೆ ಸಂತೆ ಮೇಳದಲ್ಲಿ ಕಳೆದ ಒಂದು ವಾರದಿಂದ ಅನಾರೋಗ್ಯದಿಂದ ಬಳಲುತ್ತಾ ಮಲಗಿಕೊಂಡಿದ್ದ ಅನಾಥ ಸೋಮು ಎಂಬ ವ್ಯಕ್ತಿಯನ್ನು ಮಾನವೀಯ ದೃಷ್ಟಿಯಿಂದ ಗುರುತಿಸಿ ರಕ್ಷಿಸಿದ ಘಟನೆಯನ್ನು ಸ್ಥಳೀಯರು ಶ್ಲಾಘಿಸಿದ್ದಾರೆ. ಸಂತೆ ಮೇಳದ ವ್ಯಾಪಾರಿಯಾದ ಸಂತೋಷ್ ಅವರು ಈ ಘಟನೆಗೆ ಗಮನಹರಿಸಿ ಕರವೇ ಸಂಘಟನೆಯನ್ನು ಸಂಪರ್ಕಿಸಿ ವಿಷಯ ತಿಳಿಸಿದರು. ಮಾಹಿತಿ ತಿಳಿದ ತಕ್ಷಣದಲ್ಲೇ ಕರವೇ ಅಧ್ಯಕ್ಷರಾದ ಶಿವರಾಮೇಗೌಡರು ಕ್ರಮಕ್ಕೆ ಮುಂದಾಗಿ ಸಂತೋಷರ ಮೂಲಕ ಟೌನ್ ಪಂಚಾಯತ್ಗೆ ಮನವಿ ಸಲ್ಲಿಸುವಂತೆ ತಿಳಿಸಿದರು. ಅದನ್ನು ಅನುಸರಿಸಿ ಟೌನ್ ಪಂಚಾಯತ್ಗೆ ಮನವಿ ಸಲ್ಲಿಸಲಾಯಿತು. ಮನವಿ ಮೇರೆಗೆ ಕರವೇ ವತಿಯಿಂದ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಪೊಲೀಸ್ ಇಲಾಖೆ ವತಿಯಿಂದ ಅಗತ್ಯ ಅನುಮತಿ ಪಡೆದು ಟೌನ್ ಪಂಚಾಯತಿ ಸಿಬ್ಬಂದಿಯ ಸಹಾಯದೊಂದಿಗೆ ಅನಾಥನಿಗೆ ಸ್ನಾನ ಮಾಡಿಸಿ ಬೆಂಗಳೂರಿನ ಆಟೋರಾಜ ಅನಾಥಾಶ್ರಮಕ್ಕೆ ಸುರಕ್ಷಿತವಾಗಿ ಸೇರಿಸುವ ಕಾರ್ಯವನ್ನು ನೆರವೇರಿಸಲಾಯಿತು. ಯಾರೋ ಒಬ್ಬರು ಬೀದಿ ಬದಿಯಲ್ಲಿ ಅನಾಥನಾಗಿ ಅನಾರೋಗ್ಯದಲ್ಲಿ ಮಲಗಬಾರದು ಎಂಬುದು ನಮ್ಮ ಕರವೇ ಮಾನವೀಯ ದೃಷ್ಟಿಕೋನ. ಪ್ರತಿದಿನವೂ ಜನ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿದ್ದೇವೆ. ಮುಂದೆಯೂ ಬಡವರ ಮತ್ತು ನಿರಾಶ್ರಿತರ ಪರ ಕೆಲಸ ಮಾಡಲು ನಾವು ಸದಾ ಸಿದ್ಧರು ಎಂದು ಕರವೇ ಅಧ್ಯಕ್ಷ ಶಿವರಾಮೇಗೌಡರು ತಿಳಿಸಿದ್ದಾರೆ. ಈ ಕಾರ್ಯದಲ್ಲಿ ಸಹಕರಿಸಿದ ಟೌನ್ ಪಂಚಾಯತಿ ಸಿಬ್ಬಂದಿ, ವಾಹನ ವ್ಯವಸ್ಥೆ ಮಾಡಿದ ಅಧಿಕಾರಿಗಳು, ಸ್ನಾನಕ್ಕೆ ನೀರು ಒದಗಿಸಿದವರು ಹಾಗೂ ಪರೋಕ್ಷವಾಗಿ ಸಹಾಯ ಮಾಡಿದ ನಾಗರಿಕರಿಗೆ ಶಿವರಾಮೇಗೌಡರು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ಇಲ್ಲಿ ಇಲ್ಲಿ ಓಮಿನಿ ಐತಲ್ಲ.
ಈಗ ಸ್ನಾನ ಮಾಡಿದ್ಮೇಲೆ ಚೆನ್ನಾಗಾಯ್ತು ನೋಡಿ. ಅಲ್ವಾ? ನಿಜ ಚೆನ್ನಾಗಾಯ್ತು ನೋಡಿ ಈಗ. ಕಾಲೆಲ್ಲ ಎಷ್ಟು ದಿವಸ ಆಯ್ತಣ್ಣ? ಇಲ್ಲಿ ನಿಂತ್ಕೊತೀವಿ, ಒಂದು ಫೋಟೋಸ್ ಮಾಡಲ್ಲ. ಹಂಗೆ ಫೋಟೋ. ಬನ್ನಿ ಸ್ವಾಮಿ, ಬನ್ನಿ. ಬನ್ನಿ ಅಣ್ಣ, ಒಳ್ಳೆ ಸೇವೆ ಇದು. ಅದ್ರ ಬಗ್ಗೆ ಪಾಪ ನೀವು ನೀರೆಲ್ಲ ತಂದು ಕಷ್ಟಪಟ್ಟು ಮಾಡಿದ್ರಿ. ಅದೇ ಪಾಪ ನೀರೆಲ್ಲ ತಂದು ಕೊಟ್ಟಿದ್ರಿ.
ಇಲ್ಲಿ ಇಲ್ಲಿ ಓಮಿನಿ ಐತಲ್ಲ.
ಈಗ ಸ್ನಾನ ಮಾಡಿದ್ಮೇಲೆ ಚೆನ್ನಾಗಾಯ್ತು ನೋಡಿ. ಅಲ್ವಾ? ನಿಜ ಚೆನ್ನಾಗಾಯ್ತು ನೋಡಿ ಈಗ. ಕಾಲೆಲ್ಲ ಎಷ್ಟು ದಿವಸ ಆಯ್ತಣ್ಣ? ಇಲ್ಲಿ ನಿಂತ್ಕೊತೀವಿ, ಒಂದು ಫೋಟೋಸ್ ಮಾಡಲ್ಲ. ಹಂಗೆ ಫೋಟೋ. ಬನ್ನಿ ಸ್ವಾಮಿ, ಬನ್ನಿ. ಬನ್ನಿ ಅಣ್ಣ, ಒಳ್ಳೆ ಸೇವೆ ಇದು. ಅದ್ರ ಬಗ್ಗೆ ಪಾಪ ನೀವು ನೀರೆಲ್ಲ ತಂದು ಕಷ್ಟಪಟ್ಟು ಮಾಡಿದ್ರಿ. ಅದೇ ಪಾಪ ನೀರೆಲ್ಲ ತಂದು ಕೊಟ್ಟಿದ್ರಿ.
ನಾನು ಅದು ಕಟ್ ಮಾಡ್ದ.
ಇಲ್ಲ ಇಲ್ಲ, ಹಂಗೆ ಐತೆ.
ಕಾರ್ ಡೋರ್ ಡೋರ್ ತೆಗೆದಿಲ್ಲ. ಬನ್ನಿ.
ಕೈ ಕೈ ತೆಗೀರಿ ಅದು.
ಹಾ, ಇಲ್ಲಿ ಇಟ್ಕೊಳ್ಳಿ.
ನೀರು ಹಿಂಗೆ ಹೋಗ್ಲಿ, ತೊಂದರೆ ಇಲ್ಲ. ಇಲ್ಲಿ ಕೂರ್ಸು.
ಟವಲ್ ಅಣ್ಣ, ಟವಲ್. ಅಡಿಲಿ ಎಂತದು ಇಲ್ವಲ್ಲ?
ಅಲ್ಲಲ್ಲ, ಹೈಟ್ ಇದೆ.
ಅಲ್ಲ, ನೀರು ಹಿಂಗೆ ಹೋಗ್ಬಿಡ್ತದೆ.
ಅಲ್ಲ, ಅಡಿಲಿ ಏನಿಲ್ವಲ್ಲ ಅಂತ ಅಡಿಲಿ.
ಒಂದ್ ನಿಮಿಷ.
ಅಲ್ಲ, ನೀರು ಹಿಂಗೆ ಹೋಗ್ಬಿಡ್ತದೆ.
ಅಣ್ಣ, ಸೋಪ್ ತಂದಿರ ಅಣ್ಣ? ಟವಲ್ ಐತಾ ಅಣ್ಣ?
ತರ್ತಾನೆ ಹೋಗಿ.
ಇಲ್ಲಿ ನಾನು ನಿನ್ನೆ ಹೇಳಿದೆ, ಆರಾಮಾಗಿ ಇರೋದು ತಗೊಬನ್ನಿ ಅಂತ, ಇದನ್ನು ಕೊಟ್ಬಿಟ್ರಲ್ಲ. ಇದು ಆಚೆ ತರ್ತಾರೆ.
ಕೊಡಿ ಕೊಡಿ, ಅದು ಕೊಡಿ, ಅದು ಇದ್ರೊಳಗೆ ಹಾಕೋಣ. ಬನ್ನಿ, ಕೂತ್ಕೊಳ್ಳಿ.
ಹಾಂ, ಗಾಡಿ ಹಾಕೋಣ.
ಬನ್ನಿ, ಇದು ಬನ್ನಿ.
ಬನ್ನಿ, ನೀವು ಕೂತ್ಕೊಳ್ಳಿ, ನಿಂತ್ಕೊಳ್ಳಿ.
ಮತ್ತೆ ಹಿಡ್ಕೊಳಪ್ಪ, ಕರ್ಕೊಂಬನ್ನಿ ಅವ್ರು.
ಅಲ್ಲ, ಅಡಿಗೊಂದು ಎತ್ತದ ಹಾಕ್ಬೇಕಿತ್ತಲ್ಲ.
ಅಲ್ಲಲ್ಲ, ಇಲ್ಲ ಇಲ್ಲ, ಕೂತ್ಕೊಳ್ಳಿ.
ಅಲ್ಲ, ಕೆಳಗೆ ಕೆಳಗೆ. ಕೂತ್ಕೊಳ್ಳಿ ನೀವು.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಏನು ಸಮಸ್ಯೆ ಆಗಲ್ಲ, ಕೂತ್ಕೊಳ್ಳಿ.
ಇದು ಆಗಿದೆ ಅಲ್ವಾ?
ತೆಗಿತಿದ್ಯಾ?
ಕಾಲೆತ್ತಿದೆ, ಇನ್ನು ಕಾಲಿಗೆ. ಮೆಲ್ಲ ಮೆಲ್ಲ. ಆ ಟವಲ್ ಕಂಡ್ರೆ ಆಗೋದು, ಬೇರೆ ಟವಲ್.
ಟವಲಿಗೆ ಹೊಸ್ದು ತರ್ಬೇಕು.
ಪ್ಯಾಂಟ್ ಇಟ್ಕೊತಾರೆ.
ನೀ ಬಾಯ್ ನಾವು ಮಾಡೋಣ ಬಿಡಿ, ನೀ ಬಾಯ್. ಟವಲ್ ಒಂದಿಲ್ಲ. ಟವಲು ತರಿಸ್ತೀನಿ.
ಹಾಕಿ ಅಣ್ಣ ಸೋಪ್. ನಾವೆಲ್ಲ ರೆಡಿ, ಕೆತ್ತವಕ್ಕೆಲ್ಲ ರೆಡಿ. ನಾವೆಲ್ಲ ಇಲ್ಲ, ಏನು ಮಾಡ್ಬೋದು, ಏನಿಲ್ಲ.
ಬಂದಿದ್ದೆ ನಾನು ಬರೋದಿಲ್ಲ. ಹೌದಾ?
ಯಾರಣ್ಣ?
ಸೇವಿಂಗ್ ಬಜಾಜ್.
ಅವ್ರು ಬೇಡ, ನಾವೇ ಮಾಡ್ಬೋದು.
ಸುಮ್ಮನೆ ಇದ್ದಿದ್ರೆ ಹೊಡೆದಾಕೋದು.
ನಿಮ್ಮ ಇದ್ರೆ ಹೊಡೆದಾಕ್ಬೋದು.
ನಮಗೂ ಇವೆಲ್ಲ ಮಾಮೂಲಿ, ಒಂದು 200 ಜನ ಕರ್ಕೊಂಡಿದ್ವಿ ನೋಡಿ. ಇದಕ್ಕೆಲ್ಲ ಈ ಸೋಪಿಗೆಲ್ಲ ಬಗ್ಗೋದಿಲ್ಲ. ಎಲ್ಲ ಬಿಡಿ ಬಿಡಿ ಇಲ್ಲೇ, ನೀವು ಉಜ್ಜೋದ್ ಬೇಡ. ಅಡ್ಡಾಣು.
ಎರಡು ಬಕೆಟ್ ನೀರು ಸಾಕಾಗಲ್ಲ.
ಇಲ್ಲಿ ಇದೇ ಸೊಪ್ಪಲ್ಲಿ ಹೋಗೋದು.
ಇಲ್ಲ.
ಟವಲ್ ಬಂತು.
ಬಂತ?
ನೀರು
ಹಾಂ,
ಎಲ್ಲ ಉತ್ತಿದ್ವಿ.
ಸ್ವಲ್ಪ ತೊಳೆಯಕ್ಕೆ.
ನೀರು ಸ್ವಲ್ಪ ಅಂತ.
ಏನ್ ಹಿಂಗ್ ಕಪ್ ಕಪ್ ಕರಿ ಮಸಿ ಆಗೋಗೈತೆ ಕೈಗಳೆಲ್ಲ ಸ್ನಾನ ಮಾಡ್ದೆ. ನೀರು ಪ್ಯಾಂಟ್ ಆಮೇಲೆ ಬಿಸಾಕೊಂಡು ಬಿಡಿ, ಏನಾಗತ್ತೆ ಯಾಕಂದ್ರ
ಎರಡು ಟವಲ್ ಇದ್ದಿದ್ದು ಬಿಸಾಕ್ಬೋದಿತ್ತು.
ಹಾಂ
ಒಂದ್ ಕಟ್ಟಿ ಒಂದ್ ಬಿಚ್ಬೋದಿತ್ತು.
ಅಲ್ಲ, ಬೇಡ ಬೇಡ, ಅಲ್ಲಿ ತೆಗಿಯ. ಅಲ್ಲ, ಸ್ವಲ್ಪ ಕುಡಿ ಇಷ್ಟೆಲ್ಲ ಮುಖ ತಕ್ಕ
ಕಾಲು ಕಾಲು.
ಅದು ಆಮೇಲೆ ಹಾಕ. ಆ ಪ್ಯಾಂಟ್ ಎತ್ತಿಲ್ಲ, ಪ್ಯಾಂಟ್ ಎತ್ತಿಲ್ಲ. ಟವಲ್ ಒಂದೇ ಇರೋದಲ್ವಾ? ಅದೇ ಟವಲ್ ಒರೆಸ್ಬೇಕು.
ಒಂಚೂರು ಪ್ಯಾಂಟ್ ಮಂಡಿ ಗಂಟೆ ಮಾಡ್ತಿಸ್ತೀನಿ. ಮಂಡಿ ಗಂಟೆ ಬಿಡ್ರಿ ಬಿಡ್ರಿ, ಅವ್ರು ಮಾಡ್ತಾರೆ ಬಿಡ್ರಿ. ಅವ್ರ ಪ್ಯಾಂಟ್ ಇಳೋದು ನೋಡಿ.
ನೀವು ಆರಾಮಾಗಿರ್ಲಿ ಅಣ್ಣ.
ಎಳಿತಾ
ಇದು ಹಾಕೋಬೇಕು.
ಹಾಂ,
ಸಾಕು.
ಚಪಾತಿ ನಿಂದು ಬಿಚ್ಕೊಡ್ತೀನಿ.
ಎಂತದಣ್ಣ ಇದು? ಎಷ್ಟು ದಿವಸ ಆಯ್ತಣ್ಣ ಕಾಲು ತೊಳೆಯದೆ?
ಏನು ಮುಟ್ತಾ ಇಲ್ವಾ ಅಂತ.
ಅವಾಗ ಸುಮಾರು ಟೈಮ್ ಆಯ್ತು ಮಾರ್ಕೆಟ್ಗೆ ಇಲ್ಲಿ ಬಂದು.
ಸದ್ಯ ಸಸಿ
ಏನ್ ಚೇರು ಬೇಕಾ?
ಅಲ್ಲೊಂದು ಇತ್ತ ಅಲ್ಲ ತೆಂಗಿನಕಾಯಿ.
ಚೇರು ಬೇಕಾ?
ಹಾ
ಹಾ, ಕರೆಕ್ಟ್, ತೆಗಿ ಮಾಡ್ತಾರೆ.
ನೋಡಲ್ಲ, ತೆಂಗಿನಕಾಯಿ ಸಿಪ್ಪೆ ಇದೆ.
ಹಾ, ಗ್ರೀಸ್ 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 ಆಗೈತೆ.
ಇಬ್ಬರೆಲ್ಲ ಕಟ್ ಮಾಡ್ಬೇಕು.
ನಾನು ನಿನ್ನ
ಏನು ನೋವಾಗತ್ತೆ? ಕಾಲು ನೋವಾ? ಹಾಂ, ಸರಿ ಸಿನಾ, ಚಲಪ್ಪ.
ಓ.
ಅವ್ರಿಗೆ ನೀರು ಹಾಕ್ಬಿಟ್ಟು ಶವರ್ ಮಾಡು.